ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳ ಭಾಗವಾಗಿ ಕೆಳಗಿನವುಗಳಲ್ಲಿ ಯಾವುದು ದಾಖಲಿತಗೊಂಡಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ. ಇನ್ನುಳಿದ ಎ, ಬಿ, ಸಿ ಮೂರು ಕೂಡ ಮೂಲಭೂತ ಕರ್ತವ್ಯಗಳು. ಎ ನಮ್ಮ ಸಮ್ಮಿಶ್ರ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯನ್ನು ಗೌರವಿಸುವುದು ಮತ್ತು ರಕ್ಷಿಸುವುದು. ಬಿ ಸಾರ್ವಜನಿಕ ಆಸ್ತಿ ರಕ್ಷಿಸುವುದು ಮತ್ತು ಎಲ್ಲ ರೀತಿಯ ಹಿಂಸೆಗಳನ್ನು ತ್ಯಜಿಸುವುದು. ಸಿ ಭಾರತದ ಸಾರ್ವಭೌಮತೆ, ಏಕತೆ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿದು ಕಾಪಾಡುವುದು. ಭಾರತೀಯ ಸಂವಿಧಾನದ ಪ್ರಕಾರ ರಾಜ್ಯಸಭೆಯ ಪದನಿಮಿತ್ತ ಸಭಾಧ್ಯಕ್ಷರು ಯಾರು? ಸರಿಯಾದ ಉತ್ತರ ಉಪರಾಷ್ಟ್ರಪತಿ. ಅರವತ್ತ್ಮೂರನೇ ವಿಧಿ ಏನು ಹೇಳುತ್ತೆ? ಉಪರಾಷ್ಟ್ರಪತಿ ಹುದ್ದೆಗೆ ಅವಕಾಶವನ್ನು ಕೊಡುತ್ತೆ. ಸಂವಿಧಾನದ ಅರವತ್ತ್ಮೂರನೇ ವಿಧಿ ಉಪರಾಷ್ಟ್ರಪತಿ ಹುದ್ದೆಗೆ ಅವಕಾಶವನ್ನು ಕೊಡುತ್ತದೆ. ಸಂವಿಧಾನದ ಮೂವತ್ತೊಂಬತ್ತನೇ ವಿಧಿ ಉಪರಾಷ್ಟ್ರಪತಿ ಪ್ರಮಾಣ ವಚನಕ್ಕೆ ಸಂಬಂಧಿಸಿದೆ. ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು, ರೈಟ್ ಟು ಎಜುಕೇಷನ್, ಭಾರತೀಯ ಸಂವಿಧಾನದ ಯಾವ ವಿಧಿಯಲ್ಲಿ ಸೇರಿಸಲಾಗಿದೆ? ಸರಿಯಾದ ಉತ್ತರ ಸಂವಿಧಾನದ ಇಪ್ಪತ್ತೊಂದು ಎ ವಿಧಿಯಡಿಯಲ್ಲಿ. ಭಾರತದ ಸಂವಿಧಾನವನ್ನು ಕುರಿತು ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ತಪ್ಪಾಗಿದೆ. ಇನ್ನುಳಿದ ಎ, ಬಿ ಮತ್ತು ಡಿ ಸರಿಯಾಗಿವೆ. ಎ ಇದು ರಾಷ್ಟ್ರದ ಸರ್ವೋಚ್ಚ ಶಾಸನವಾಗಿದೆ. ಬಿ ಪ್ರತಿ ವರ್ಷ ಜನವರಿ ಇಪ್ಪತ್ತಾರನ್ನು ಗಣರಾಜ್ಯ ದಿನವನ್ನಾಗಿ ಆಚರಿಸುವುದು, ಏಕೆಂದರೆ ಇದೇ ದಿನ ಭಾರತದ ಸಂವಿಧಾನ ಜಾರಿಗೆ ಬಂದಿತು. ಡಿ ಇದು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವೆಂದು ಘೋಷಿಸುತ್ತದೆ. ಇನ್ನು ಸಿ ಯಾಕೆ ತಪ್ಪು ಅಂದರೆ, ಭಾರತದ ಸಂವಿಧಾನ ರಚನಾ ಸಭೆಯು ಸಾವಿರದ ಒಂಬೈನೂರ ನಲವತ್ತಾರರ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅಂಗೀಕರಿಸಿತು. ಸಂವಿಧಾನದ ರಚನಾ ಸಭೆಯು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅಂಗೀಕರಿಸಿತು. ಇದು ಸರಿಯಾಗಿದೆ. ಬೆಂಕಿ ದೇಗುಲ ಯಾರಿಗೆ ಪೂಜಾ ಸ್ಥಳವಾಗಿದೆ? ಫೈರ್ ಟೆಂಪಲ್ ಇದು ಸರಿಯಾದ ಉತ್ತರ ಪಾರ್ಸಿ ಧರ್ಮದವರು, ಝೊರೋಸ್ಟ್ರಿಯನ್ಸ್ಗೆ ಪೂಜಾ ಸ್ಥಳವಾಗಿದೆ.
ರೋಹನ್ ಬೋಪಣ್ಣ ಕೆಳಗಿನವುಗಳಲ್ಲಿ ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? ಸರಿಯಾದ ಉತ್ತರ ಹುಲ್ಲು ಮೈದಾನದ ಟೆನ್ನಿಸ್, ಲಾನ್ ಟೆನ್ನಿಸ್. ಬಾಂಗ್ಲಾದೇಶದ ರೋಹಿಂಗ್ಯಾ ನಿರಾಶ್ರಿತರ ನೆರವಿಗಾಗಿ ಭಾರತ ಸರ್ಕಾರ ಡ್ಯಾಶ್ ಕಾರ್ಯಾಚರಣೆ ಪ್ರಾರಂಭಿಸಿದೆ. ಸರಿಯಾದ ಉತ್ತರ ಆಪರೇಷನ್ ಇನ್ಸಾನಿಯತ್ ಅನ್ನು ಪ್ರಾರಂಭಿಸಿದೆ. ತೊಂಬತ್ತೈದನೆಯ ಅಕಾಡೆಮಿ ಅವಾರ್ಡ್ ಅಥವಾ ಆಸ್ಕರ್ ಅವಾರ್ಡ್ ಪಡೆದ ಅತ್ಯುತ್ತಮ ಚಲನಚಿತ್ರ ಯಾವುದು? ತೊಂಬತ್ತೈದನೇ ಆಸ್ಕರ್ ಅವಾರ್ಡ್ ಅಥವಾ ಅಕಾಡೆಮಿ ಅವಾರ್ಡ್ ಪಡೆದ ಅತ್ಯುತ್ತಮ ಚಲನಚಿತ್ರ Everything Everywhere All at Once. Everything Everywhere All at Once. ಇನ್ನು ತೊಂಬತ್ತಾರನೇ ಆಸ್ಕರ್ ಅವಾರ್ಡ್ ಇನ್ನೂ ಕೊಟ್ಟಿಲ್ಲ. ತೊಂಬತ್ತಾರನೇ ಆಸ್ಕರ್ ಅವಾರ್ಡನ್ನು ಹಾಸ್ಟ್ ಯಾವ ಡೇಟಿಗೆ ಮಾಡಿದ್ದಾರೆ ಅಂದರೆ ಮಾರ್ಚ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುತ್ತೆ ಅದು ಫಂಕ್ಷನ್ನು. ಅದು ಹಾಸ್ಟ್ ಯು ಎಸ್ ಯುನೈಟೆಡ್ ಸ್ಟೇಟಲ್ಲಿ ತೊಂಬತ್ತಾರನೇ ಆಸ್ಕರ್ ಅವಾರ್ಡ್ ಫಂಕ್ಷನ್ ನಡೆಯುತ್ತೆ. ಇದನ್ನು ಹಾಸ್ಟ್ ಮಾಡಿರೋರು ಯಾರು ಅಂದರೆ ಜಿಮ್ಮಿ ಕಿಮ್ಮೆಲ್, ಜಿಮ್ಮಿ ಕಿಮ್ಮೆಲ್. ದ್ಯುತಿ ತಂತುಗಳ ಮೂಲಕ ದೇಶದ ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ಹೆಚ್ಚು ವೇಗದ ಬ್ರಾಡ್ಬ್ಯಾಂಡ್ ಅನ್ನು ತರುವ ಉದ್ದೇಶದ ಯೋಜನೆ ಕೆಳಗಿನವುಗಳಲ್ಲಿ ಯಾವುದು? ಸರಿಯಾದ ಉತ್ತರ ಭಾರತ್ ನೆಟ್. ಶಾಹತೂಷ್ ಶಾಲುಗಳು ಕೆಳಗಿನವುಗಳಲ್ಲಿ ಯಾವ ಪ್ರಾಣಿಯ ಉಣ್ಣೆಯಿಂದ ಮಾಡಲ್ಪಟ್ಟಿವೆ? ಸರಿಯಾದ ಉತ್ತರ ಟಿಬೆಟಿಯನ್ ಜಿಂಕೆ, ಟಿಬೆಟಿಯನ್ ಯಾಂಟೆಲೋಪ್. ಪ್ರತಿ ವರ್ಷ ಜನವರಿ ಹನ್ನೆರಡನ್ನು ಯಾರ ಜನ್ಮದಿನಾಚರಣೆಯ ಗುರುತಾಗಿ ರಾಷ್ಟ್ರೀಯ ಯುವ ದಿನವೆಂದು ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದ. ವಲಸೆಗಾಗಿ ಸ್ಥಾಪನೆಗೊಂಡ ಅಂತಾರಾಷ್ಟ್ರೀಯ ಸಂಘಟನೆಯಾದ I O M ಇದರ ಪ್ರಧಾನ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಸ್ವಿಟ್ಜರ್ಲ್ಯಾಂಡಿನ ಜಿನೇವಾದಲ್ಲಿದೆ. I O M ಅಂದರೆ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಫಾರ್ ಮೈಗ್ರೇಷನ್. ಇದರ ಸ್ಥಾಪನೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಆಯಿತು. ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ಪ್ರೆಸೆಂಟ್ ರಾಜೀವ್ ಕುಮಾರ್. ನರ್ಮದಾ ನದಿಯ ದಂಡೆಯ ಮೇಲೆ ನಡೆದಂತಹ ಕದನದಲ್ಲಿ ರಾಜ ಹರ್ಷವರ್ಧನನನ್ನು ಪರಾಜಯಗೊಳಿಸಿದ ಚಾಳುಕ್ಯ ದೊರೆ ಯಾರು? ಸರಿಯಾದ ಉತ್ತರ ಎರಡನೇ ಪುಲಕೇಶಿ. ನರ್ಮದಾ ನದಿ ಯಾವ ರಾಜ್ಯಗಳಲ್ಲಿ ಹರಿಯುತ್ತೆ ಅಂತ ಪ್ರಶ್ನೆ ಕೇಳಿದ್ರೆ ಮಧ್ಯಪ್ರದೇಶ, ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ಹರಿಯುತ್ತದೆ.
ಶ್ರವಣಬೆಳಗೊಳದಲ್ಲಿ ಬಾಹುಬಲಿ ಗೊಮ್ಮಟೇಶ್ವರನಿಗೆ ಮಹಾಮಸ್ತಾಭಿಷೇಕ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಸರಿಯಾದ ಉತ್ತರ ಹನ್ನೆರಡು ವರ್ಷಗಳಿಗೊಮ್ಮೆ. ಟೋಟಲ್ಲು ಐದು ಬಾಹುಬಲಿ ಮೂರ್ತಿಗಳು ಕರ್ನಾಟಕದಲ್ಲಿ ಇದ್ದಾವೆ. ಅದರಲ್ಲಿ ಅತ್ಯಂತ ಎತ್ತರವಾದದ್ದು ಶ್ರವಣಬೆಳಗೊಳದ ಬಾಹುಬಲಿ ಮೂರ್ತಿ, ಒಟ್ಟು ಐವತ್ತೇಳು ಅಡಿ ಎತ್ತರವಾಗಿದೆ. ಅದರ ನಂತರ ಕಾರ್ಕಳದಲ್ಲಿರುವ ಬಾಹುಬಲಿ ಮೂರ್ತಿ, ಅದು ನಲವತ್ತೆರಡು ಅಡಿ ಎತ್ತರವಿದೆ. ನಂತರ ಧರ್ಮಸ್ಥಳ ಮೂವತ್ತೊಂಬತ್ತು ಅಡಿ, ವೇಣೂರು ಮೂವತ್ತೈದು ಅಡಿ, ಗೊಮ್ಮಟಗಿರಿ ಇಪ್ಪತ್ತು ಅಡಿ. ಕರ್ನಾಟಕ ರಾಜ್ಯ ಅಥವಾ ಮೈಸೂರು ಇದರ ಪ್ರಥಮ ಮುಖ್ಯಮಂತ್ರಿಯಾಗಿದ್ದವರು ಯಾರು? ಸರಿಯಾದ ಉತ್ತರ ಕೆ ಸಿ ರೆಡ್ಡಿ. ಪ್ರಥಮ ಕನ್ನಡ ಶಾಸನ ಪತ್ತೆಯಾದ ಸ್ಥಳ ಯಾವುದು? ಸರಿಯಾದ ಉತ್ತರ ಹಾಸನ ಜಿಲ್ಲೆಯ ಹಲ್ಮಿಡಿ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಎಂ ಎಚ್ ಕೃಷ್ಣ ಈ ಶಾಸನವನ್ನು ಪತ್ತೆ ಹಚ್ಚಿದನು. ಕೆಳಗಿನವುಗಳಲ್ಲಿ ಯಾವುದು ಅತ್ಯುತ್ತಮ ವಿದ್ಯುತ್ ವಾಹಕವಾಗಿದೆ? ಸರಿಯಾದ ಉತ್ತರ ಸಮುದ್ರದ ನೀರು. ಮಳೆಯ ಹನಿಗಳು ಉರುಳಾಗಿರುವುದಕ್ಕೆ ಕಾರಣವೇನು? ಸರಿಯಾದ ಉತ್ತರ ನೀರಿನ ಮೇಲ್ಮೈ ಒತ್ತಡ, ಸರ್ಫೇಸ್ ಟೆನ್ಷನ್ ಆಫ್ ವಾಟರ್ ಮಳೆಯ ಹನಿಗಳ ಮೇಲ್ಮೈ ಉರುಳಾಗಿರುವುದಕ್ಕೆ ಕಾರಣವಾಗಿದೆ. ಸದ್ಯಕ್ಕೆ ದೇಶದ ಅತಿದೊಡ್ಡ ಚಿನ್ನದ ಗಣಿಗಾರಿಕೆ ಇರುವುದು ಎಲ್ಲಿ? ಸರಿಯಾದ ಉತ್ತರ ರಾಯಚೂರಿನ ಹಟ್ಟಿ. ತೀರ್ಥಹಳ್ಳಿಗೆ ಹತ್ತಿರವಿರುವ ಅಂಬುತೀರ್ಥದಲ್ಲಿ ಉದ್ಭವಿಸುವ ನದಿ ಯಾವುದು? ಸರಿಯಾದ ಉತ್ತರ ಶರಾವತಿ ನದಿ. ಈ ಶರಾವತಿ ನದಿಯು ಕರ್ನಾಟಕದಲ್ಲಿ ಮಾತ್ರ ಹರಿಯುತ್ತದೆ. ಇದು ನೂರ ಐವತ್ತು ಕಿಲೋಮೀಟರ್ ಮಾತ್ರ ಹರಿಯುತ್ತದೆ. ಈ ನದಿ ಕೊನೆಗೆ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಹೊನ್ನಾವರದಲ್ಲಿ ಈ ನದಿಗೆ ಅಡ್ಡಲಾಗಿ ಕಟ್ಟಿರುವ ಸೇತುವೆ ಏನಿದೆಯೇ ಆ ಸೇತುವೆ ಕರ್ನಾಟಕದಲ್ಲಿಯೇ ಅತ್ಯಂತ ಉದ್ದವಾದ ಸೇತುವೆಯಾಗಿದೆ. ಈ ನದಿ ಹುಟ್ಟುವುದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥದಲ್ಲಿ. ವಾತಾವರಣದ ಒತ್ತಡವನ್ನು ಅಳೆಯಲು ಉಪಯೋಗಿಸುವ ಸಾಧನದ ಹೆಸರೇನು? ಸರಿಯಾದ ಉತ್ತರ ಬಾರೋಮೀಟರ್. ಕಾಂಕ್ರೀಟ್ ರೋಡ್ ಮೇಲೆ ನಡೆಯುವುದಕ್ಕಿಂತ ಮಂಜುಗಡ್ಡೆಯ ಮೇಲೆ ನಡೆಯಲು ಯಾರಿಗಾದರೂ ಕಷ್ಟಕರವೆನಿಸುತ್ತದೆ ಏಕೆ?
ಸರಿಯಾದ ಉತ್ತರ ಮಂಜುಗಡ್ಡೆ ಮತ್ತು ಪಾದಗಳ ನಡುವಿನ ಘರ್ಷಣೆಯು ಕಾಂಕ್ರೀಟ್ ರಸ್ತೆ ಮತ್ತು ಪಾದಗಳ ನಡುವಿನ ಘರ್ಷಣೆಗಿಂತ ಕಡಿಮೆ ಇರುವುದರಿಂದ. ಒಂದು ಹಡಗು ನದಿಯಿಂದ ಸಮುದ್ರಕ್ಕೆ ಪ್ರವೇಶಿಸಿದರೆ ಅದು ಎತ್ತರಕ್ಕೇರುತ್ತದೆ ಅಥವಾ ಮೇಲೇರುತ್ತದೆ. ರಿಕ್ಟರ್ ಮಾಪಕದಲ್ಲಿ ಭೂಕಂಪದ ಪರಿಮಾಣ ಎಂಟು ಎಂದು ದಾಖಲಾದರೆ ಮಾಪಕದಲ್ಲಿ ಅಳತೆಗೊಂಡ ನಾಲ್ಕು ಮಾನಗಳಿಗಿಂತ ಅದು ಎಷ್ಟು ಪಟ್ಟು ಹೆಚ್ಚಾಗಿರುತ್ತದೆ? ಸರಿಯಾದ ಉತ್ತರ ಹತ್ತು ಸಾವಿರ ಪಟ್ಟು. ಯಾಕೆ ಅಂದರೆ ಅದು ten is to power one, ten to the power of two, ten to the power of three, ten to the power of four ಈ ರೀತಿ ರಿಕ್ಟರ್ ಮಾಪಕ ಇರುತ್ತದೆ. ಹಾಗಾಗಿ ನಾಲ್ಕು ಮಾನಗಳಿಂದ ಎಂಟು ಮಾನ ಟೋಟಲ್ಲು ಹತ್ತು ಸಾವಿರ ಪಟ್ಟು, ten into ten into ten into ten ಪಟ್ಟು ಹೆಚ್ಚಾಗಿರುತ್ತದೆ. ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮಣಿಕೆಯಲ್ಲಿ ಜೋಡಿಸಿ. ಆಗಸ್ಟ್ ಪ್ರಸ್ತಾಪ, ಪುಣೆ ಒಡಂಬಡಿಕೆ, ಮೂರನೆಯ ದುಂಡು ಮೇಜಿನ ಪರಿಷತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು, ಮೂರು ನಂತರ ಒಂದು. ಏಕೆ ಅಂದರೆ ಪುಣೆ ಒಡಂಬಡಿಕೆ ಪುಣೆ ಒಡಂಬಡಿಕೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆರಡು. ಮೂರನೆಯ ದುಂಡು ಮೇಜಿನ ಪರಿಷತ್ತು ನವೆಂಬರ್ ಸಾವಿರದ ಒಂಬೈನೂರ ಮೂವತ್ತೆರಡು. ಆಗಸ್ಟ್ ಪ್ರಸ್ತಾಪ ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತು. ಈ ಕೆಳಗಿನವರಲ್ಲಿ ಇಲ್ಬರ್ಟ್ ಬಿಲ್ ವಿವಾದಕ್ಕೆ ಸಂಬಂಧಿಸಿದ ವೈಸ್ರಾಯ್ ಯಾರು? ಸರಿಯಾದ ಉತ್ತರ ಲಾರ್ಡ್ ರಿಪ್ಪನ್. ಯಾವ ಕ್ರಾಂತಿಕಾರಿಯು ಓರ್ವ ತತ್ವಜ್ಞಾನಿಯಾಗಿ ಬದಲಾದರು? ಸರಿಯಾದ ಉತ್ತರ ಅರಬಿಂದೋ ಘೋಷ್. ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಫೆಬ್ರವರಿ ಐದರಂದು ಚೌರಿ ಚೌರಾ ಘಟನೆ ನಡೆದ ಸ್ಥಳ ಈಗ ಎಲ್ಲಿದೆ? ಸರಿಯಾದ ಉತ್ತರ ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿದೆ. ಡ್ಯಾಶ್ ಅನ್ನು ಅನೇಕ ವೇಳೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಉಲ್ಲೇಖಿಸಲಾಗುತ್ತದೆ. ಸರಿಯಾದ ಉತ್ತರ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು. ಈ ಕೆಳಗಿನವರುಗಳಲ್ಲಿ ಗಡಿನಾಡ ಗಾಂಧಿ ಎಂದು ಜನಪ್ರಿಯರಾದವರು ಯಾರು? ಸರಿಯಾದ ಉತ್ತರ ಖಾನ್ ಅಬ್ದುಲ್ ಗಫಾರ್ ಖಾನ್. ಈ ಕೆಳಗಿನವರಲ್ಲಿ ಚಿತ್ತಗಾಂಗ್ ಶಸ್ತ್ರಾಗಾರ ದಾಳಿಯ ಹಿಂದಿದ್ದ ಆಲೋಚನೆಯ ಕೂಸು ಯಾರದ್ದಾಗಿತ್ತು?
ಸರಿಯಾದ ಉತ್ತರ ಸೂರ್ಯ ಸೇನ್. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯವನ್ನು ಪಕ್ಷದ ಗುರಿ ಎಂದು ಸಾವಿರದ ಒಂಬೈನೂರ ಮೂವತ್ತರ ಜನವರಿ ಇಪ್ಪತ್ತಾರನ್ನು ಪೂರ್ಣ ಸ್ವರಾಜ್ಯ ದಿವಸ ಎಂದು ಘೋಷಿಸಲಾಯಿತು. ಈ ಅಧಿವೇಶನ ಯಾರ ಅಧ್ಯಕ್ಷತೆಯಲ್ಲಿ ನಡೆಯಿತು? ಸರಿಯಾದ ಉತ್ತರ ಪಂಡಿತ್ ಜವಾಹರ್ಲಾಲ್ ನೆಹರು. ಭಾರತೀಯ ಸಂವಿಧಾನದ ಭಾಗ ಎರಡು ಯಾವುದರೊಂದಿಗೆ ವ್ಯವಹರಿಸುತ್ತದೆ? ಸರಿಯಾದ ಉತ್ತರ ಪೌರತ್ವ. ಭಾಗ ಎರಡು ಪೌರತ್ವ, ಭಾಗ ಮೂರು ಮೂಲಭೂತ ಹಕ್ಕುಗಳು, ಭಾಗ ನಾಲ್ಕು ರಾಜ್ಯ ನಿರ್ದೇಶಕ ತತ್ವಗಳು, ಭಾಗ ನಾಲ್ಕು ಎ ಮೂಲಭೂತ ಕರ್ತವ್ಯಗಳು. ಭಾರತೀಯ ಸಂವಿಧಾನದ ಈ ಭಾಗವು ಮೂಲಭೂತ ಕರ್ತವ್ಯಗಳನ್ನು ಒಳಗೊಂಡಿದೆ. ಸರಿಯಾದ ಉತ್ತರ ನಾಲ್ಕು ಎ. ನಾಲ್ಕು ಎ ಮೂಲಭೂತ ಕರ್ತವ್ಯಗಳು, ಐದು ಕೇಂದ್ರ ಸರ್ಕಾರ, ಆರು ರಾಜ್ಯ ಸರ್ಕಾರ. ಇವುಗಳಲ್ಲಿ ಯಾವುದು ಧನ ವಿಧೇಯಕಕ್ಕೆ ಸಂಬಂಧಿಸಿದಂತೆ ತಪ್ಪಾಗಿದೆ? ಮನಿ ಬಿಲ್ಗೆ ಸಂಬಂಧಿಸಿದಂತೆ ತಪ್ಪಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ತಪ್ಪಾಗಿದೆ. ಮನಿ ಬಿಲ್ ಇದು ಭಾರತೀಯ ಸಂವಿಧಾನದ ನೂರ ಹತ್ತನೇ ವಿಧಿಯಲ್ಲಿ ವ್ಯಾಖ್ಯಾನಿಸಲಾಗಿದೆ. ವಿತರಣಾ ಮಸೂದೆ ಮತ್ತು ಹಣಕಾಸು ಮಸೂದೆ ಇವೆರಡೂ ಕೂಡ ಮನಿ ಬಿಲ್ಗಳು. ಮನಿ ಬಿಲ್ಗೆ ಸಂಬಂಧಿಸಿದಂತೆ ಭಾರತೀಯ ಸಂವಿಧಾನದ ನೂರ ಒಂಬತ್ತನೇ ವಿಧಿಯ ವಿಶೇಷ ಕಾರ್ಯವಿಧಾನವನ್ನು ತಿಳಿಸುತ್ತದೆ. ನೋಡಿ, ನೂರ ಒಂಬತ್ತನೇ ವಿಧಿ ಸಂವಿಧಾನದ್ದು special procedures to money bill ಅನ್ನು ತೋರಿಸುತ್ತದೆ. ನೂರ ಹತ್ತನೇ ವಿಧಿ ಮನಿ ಬಿಲ್ ಡೆಫಿನೇಷನ್ ಹೇಳ್ತದೆ. ಮನಿ ಬಿಲ್ಲಲ್ಲಿ ಅಪ್ರಾಪ್ರಿಯೇಟ್ ಬಿಲ್ ಮತ್ತು ಫೈನಾನ್ಷಿಯಲ್ ಬಿಲ್ ಇವೆರಡೂ ಕೂಡ ಮನಿ ಬಿಲ್ಗಳು. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಯಾರು ನೇಮಿಸುತ್ತಾರೆ? ಸರಿಯಾದ ಉತ್ತರ ರಾಷ್ಟ್ರಪತಿ. ಬೇರೆ ಸದಸ್ಯರಿಗೆ ಮಾತನಾಡಲು ಅವಕಾಶ ನೀಡುವುದಕ್ಕಾಗಿ ಸದನದಲ್ಲಿ ಮಾತನಾಡುತ್ತಿರುವ ಒಬ್ಬ ಸದಸ್ಯರಿಗೆ ಸ್ಪೀಕರ್ ಮಾತನಾಡುವುದನ್ನು ನಿಲ್ಲಿಸುವಂತೆ ಸೂಚಿಸಬಹುದಾಗಿದೆ. ಇದಕ್ಕೆ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಯೀಲ್ಡಿಂಗ್ the floor, ಸದನ ಶರಣಾಗತಿ. ಭಾರತೀಯ ಸಂವಿಧಾನದಲ್ಲಿ ಮೂಲತಃ ಎಷ್ಟು ವಿಧಿಗಳಿದ್ದವು?
ಸರಿಯಾದ ಉತ್ತರ ಮುನ್ನೂರ ತೊಂಬತ್ತೈದು. ಭಾರತದ ರಾಜ್ಯಾದಾಯದ ಅಧಿಕಾರಿ ಮತ್ತು Auditor General, Controller and Auditor General of India ಇವರ ಅಧಿಕಾರಾವಧಿ ಎಷ್ಟು ವರ್ಷಗಳು? ಸರಿಯಾದ ಉತ್ತರ ಆರು ವರ್ಷಗಳು. ಸಂವಿಧಾನದ ನೂರ ನಲವತ್ತೆಂಟನೇ ವಿಧಿ Controller and Auditor General of India ಹುದ್ದೆಗೆ ಸಂಬಂಧಿಸಿದೆ. ರಾಜ ರವಿವರ್ಮ ಭಾರತದ ಪ್ರಖ್ಯಾತ ಡ್ಯಾಶ್ ಆಗಿದ್ದರು. ಸರಿಯಾದ ಉತ್ತರ ಪೇಂಟರ್, ವರ್ಣಚಿತ್ರಕಾರ. ಈ ಕೆಳಗಿನ ಯಾವ ದಿನವನ್ನು ರಾಷ್ಟ್ರೀಯ ಮತದಾರರ ದಿನವೆಂದು ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಜನವರಿ ಇಪ್ಪತ್ತೈದು. ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ಯಾವ ಕಂಪನಿಯು ಜಗತ್ತಿನ ಅತಿ ದೊಡ್ಡ ಮೊಬೈಲ್ ಉತ್ಪಾದನಾ ಘಟಕವನ್ನು ಆರಂಭಿಸಿತು? ಸರಿಯಾದ ಉತ್ತರ ಸ್ಯಾಮ್ಸಂಗ್. ನಬಾರ್ಡ್ನ ಪೂರ್ಣರೂಪ ಏನು? ಸರಿಯಾದ ಉತ್ತರ National Bank for Agriculture and Rural Development. ನಬಾರ್ಡ್ನ ಕೇಂದ್ರ ಕಚೇರಿ ಮಹಾರಾಷ್ಟ್ರದ ಮುಂಬೈನಲ್ಲಿದೆ. ನಬಾರ್ಡ್ ಅನ್ನು ಜುಲೈ ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತೆರಡರಂದು ಸ್ಥಾಪಿಸಲಾಯಿತು. ಪ್ರತಿ ವರ್ಷ ಈ ದಿನವನ್ನು ರಾಷ್ಟ್ರೀಯ ಕ್ರೀಡಾ ದಿನವೆಂದು ಆಚರಿಸಲಾಗುತ್ತದೆ. ಸರಿಯಾದ ಉತ್ತರ ಆಗಸ್ಟ್ ಇಪ್ಪತ್ತೊಂಬತ್ತು. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಮೊದಲ ಹಂತದ ಶಕ್ತಿ ಸ್ಥಳ ಸೋಲಾರ್ ಪಾರ್ಕ್ ಆರಂಭಗೊಂಡಿತು? ಸರಿಯಾದ ಉತ್ತರ ತುಮಕೂರು. ವಿಮಾನದಿಂದ ರಾಸಾಯನಿಕಗಳನ್ನು ಸಿಂಪಡಿಸಿ ಮಳೆಯನ್ನು ಪ್ರೇರೇಪಿಸಲು ಕರ್ನಾಟಕ ಸರ್ಕಾರ ಬೆಂಗಳೂರಿನಲ್ಲಿ ಮೋಡ ಬಿತ್ತನೆ ಯೋಜನೆ ಡ್ಯಾಶ್ ಅನ್ನು ಆರಂಭಿಸಿದೆ. ಸರಿಯಾದ ಉತ್ತರ ವರ್ಷಧಾರಿ. ಭಾರತದಲ್ಲಿ ಗ್ರಾಮ ಪಂಚಾಯತ್ಗಳ ಒಟ್ಟು ಸಂಖ್ಯೆ ಸರಿಸುಮಾರು ಎಷ್ಟಿದೆ? ಸರಿಯಾದ ಉತ್ತರ ಎರಡೂವರೆ ಲಕ್ಷ. ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾಗಿ ವಕೀಲರ ಸಂಘದಿಂದ ನೇರವಾಗಿ ಹುದ್ದೆಗೇರಿಸಲ್ಪಟ್ಟ ದೇಶದ ಮೊದಲ ಮಹಿಳಾ ವಕೀಲೆ ಈ ಕೆಳಗೆ ಹೆಸರಿಸಿದವರಲ್ಲಿ ಯಾರು?
ಸರಿಯಾದ ಉತ್ತರ ಇಂದು ಮಲ್ಹೋತ್ರಾ. I N S Karanj ಇದೊಂದು ಡ್ಯಾಶ್ ಆಗಿದೆ. ಸರಿಯಾದ ಉತ್ತರ ಸಬ್ ಮೆರೀನ್. ಜಗತ್ತಿನಲ್ಲಿ ಕಚ್ಚಾ ಉಕ್ಕಿನ ಅತಿದೊಡ್ಡ ಉತ್ಪಾದಕ ರಾಷ್ಟ್ರ ಯಾವುದು? ಕ್ರೂಡ್ ಸ್ಟೀಲ್ನ ಅತಿದೊಡ್ಡ ಉತ್ಪಾದಕ ರಾಷ್ಟ್ರ ಯಾವುದು? ಜಪಾನ್, ದಕ್ಷಿಣ ಕೊರಿಯಾ, ಭಾರತ, ಚೀನಾ. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಧನ್ಯವಾದಗಳು.
ಡಿಯರ್ ಸಬ್ಸ್ಕ್ರೈಬರ್ಸ್, ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸ್ಗೆ ಜಾಯಿನ್ ಆಗಲು ಪ್ಲೇಸ್ಟೋರ್ಗೆ ಹೋಗಿ ಸ್ಪರ್ಧಾ ಕ್ರಾಂತಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ಅಥವಾ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ಸ್ಪರ್ಧಾ ಕ್ರಾಂತಿ ಅಪ್ಲಿಕೇಶನನ್ನು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅತಿ ಕಡಿಮೆ ದರದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸನ್ನು ಪಡೆಯಿರಿ.